ನಮಸ್ಕಾರ. 21ನೇ ಶತಮಾನದ ಬದುಕು ನಮ್ಮದಾಗ್ಯದ. ತುಂಬ ಅದೃಷ್ಟವಂತರು ನಾವು. ಯಾಕಂದ್ರೆ ಈ 21ನೇ ಶತಮಾನ ಏನಿದೆಯಲ್ಲ, ಬಹಳ ಅದ್ಭುತವಾದದ್ದು. ಅದ್ಭುತವಾದ ಜಗದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅನೇಕ ರೋಚಕ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ನಾವು ಬಳಸ್ತಾ ಇದ್ದೀವಿ. ವಿಜ್ಞಾನದ ಆವಿಷ್ಕಾರಗಳು ಮನುಷ್ಯನನ್ನ ಹುಚ್ಚನನ್ನಾಗಿ ಮಾಡ್ತಾ ಇದೆ. ವಿಜ್ಞಾನದ ಆವಿಷ್ಕಾರಗಳಿಂದ ಮನುಷ್ಯ ಆನಂದದಲ್ಲಿ ತೇಲಾಡ್ತಾ ಇದ್ದಾನೆ ಅಂತೇಳಿ ಭಾವಿಸ್ಕೊಳ್ತಾ ಇದ್ದಾನೆ. ಆದರೆ ಅದೆಷ್ಟೋ ನಾವು ಇಲ್ಲಿ ಕಳ್ಕೊಳ್ತಾ ಇದ್ದೀವಿ, ಅದನ್ನು ಕೂಡ ಗಮನಿಸಬೇಕು. ಅನೇಕ ಆವಿಷ್ಕಾರಗಳು ನಮ್ಮ ಜೀವನ ಸೌಲಭ್ಯವನ್ನ ಹೆಚ್ಚಿಗೆ ಮಾಡ್ಯಾವ, ಜೀವನವನ್ನ ಸುಖಮಯವನ್ನಾಗಿ ಮಾಡ್ಯಾವ. ಆ ಸೌಲಭ್ಯಗಳನ್ನು ಬಳಸಿಕೊಂಡು ನಾವು ದೈಹಿಕ ಸೌಕರ್ಯಗಳನ್ನ ಪಡಿತಾ ಇದ್ದೀವಿ. ದೈಹಿಕವಾಗಿ ನಾವು ಸುಖವಾಗಿರ್ಲಿಕ್ಕೆ ಏನ್ ಬೇಕು ಅದನ್ನೆಲ್ಲ ಈ ವಿಜ್ಞಾನದ ಆವಿಷ್ಕಾರಗಳಿಂದ ಪಡಿತಾ ಇದ್ದೀವಿ. ಮತ್ತು ಇಲ್ಲಿ ನಾವು ಅಷ್ಟು ಸುಖವನ್ನು ಪಡಿತಾ ಇದ್ರೆ ಅದರ ಎರಡು ಪಟ್ಟರಷ್ಟು ಕಳ್ಕೊತಾ ಇದ್ದೀವಿ. ಏನಂದ್ರೆ ಆರೋಗ್ಯ ಒಂದನೇದು, ಎರಡನೇದು ನೆಮ್ಮದಿ. ನಮ್ಮೊಳಗಿನ ಶಾಂತಿ ನೆಮ್ಮದಿಯನ್ನು ನಾವು ಕಳೆದುಕೊಳ್ತಾ ಇದ್ದೀವಿ. ಅದ್ಭುತವಾದ ಶಾಂತಿ ನೆಮ್ಮದಿಗಳು ನಮ್ಮಿಂದ ದೂರ ಆಗ್ತಾ ಇದ್ದಾವೆ. ಮಾನಸಿಕವಾಗಿ ನಾವು ಒತ್ತಡದಲ್ಲಿ ಬದುಕನ್ನ ಸಿಕ್ಕಾಕ್ತಾ ಇದ್ದೀವಿ. ಆ ಒತ್ತಡದ ಬದುಕಿನಲ್ಲಿ ಸಾಕ್ತಾ ಇದ್ದೀವಿ. ಅನೇಕ ಸೌಲಭ್ಯಗಳು ಇದ್ರೂ ಕೂಡ ಅವುಗಳನ್ನ ಮನಸಾರೆ ಆನಂದಿಸುವ, ಅನುಭವಿಸುವ ಅವಕಾಶ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಸೌಲಭ್ಯಗಳು ಬೇಕಂದ್ರೆ ನಾವು ಒತ್ತಡಕ್ಕೊಳಗಾಗಬೇಕು. ಒತ್ತಡಕ್ಕೊಳಗಾದ್ರೆ ಸೌಲಭ್ಯಗಳನ್ನು ಅನುಭವಿಸೋದನ್ನು ಕಳ್ಕೊಳ್ತೀವಿ. ಎರಡರ ಮಧ್ಯದಲ್ಲಿ ನಾವು ಸಮತೋಲನ ಕಾಯ್ಕೊಳ್ಬೇಕಾಗಿದೆ. ಎಷ್ಟರ ಮಟ್ಟಿಗೆ ನಾವು ದುಡಿಬೇಕು, ಎಷ್ಟರ ಮಟ್ಟಿಗೆ ಗಳಿಸಬೇಕು, ಎಷ್ಟರ ಮಟ್ಟಿಗೆ ಸೌಲಭ್ಯ ಪಡಿಬೇಕು, ಎಷ್ಟನ್ನ ಅನುಭವಿಸ್ಬೇಕು, ಮನಸಾರೆ ಆಸ್ವಾದಿಸಬೇಕು, ಇದು ಮುಖ್ಯ. ಸೌಲಭ್ಯಗಳು ಸಾಕಷ್ಟು ಅದಾವ, ದುಡ್ಡಿನ ಮೂಲಕ ನಾವು ಖರೀದಿಸಬಹುದು. ಯಾಕಂದ್ರೆ ವಿಜ್ಞಾನ ನಮಗೆ ಸಾಕಷ್ಟು ಆವಿಷ್ಕಾರಗಳನ್ನು ಮಾಡಿ ಸೌಲಭ್ಯಗಳನ್ನು ಒದಗಿಸಿಕೊಟ್ಟವು. ಅನೇಕ ಯಂತ್ರಗಳ ಮೂಲಕ ನಾವು ಸೌಲಭ್ಯಗಳನ್ನು ಪಡಿತಾ ಇದ್ದೀವಿ. ನಾವು ಮಾಡಬೇಕಾದ ಕೆಲಸ ಯಂತ್ರಗಳು ಮಾಡ್ತಾ ಇದ್ದಾವೆ. ನಾವು ಆರಾಮಾಗಿರ್ಬೋದು. ನಮ್ಮ ದೈಹಿಕ ಶ್ರಮ ಇವತ್ತು ತುಂಬಾ ಕಡಿಮೆ ಆಗ್ತಾ ಇದೆ.
ಅದರಿಂದ ಅನಾರೋಗ್ಯಕ್ಕೊಳಗಾಗ್ತಾ ಇದ್ದೀವಿ. ದೈಹಿಕ ಶ್ರಮ ಕಡಿಮೆ ಆಗ್ತಾ ಇದೆ. ಅದ್ಭುತ ಆಹಾರಗಳು ನಮಗೆ ಸಿಗ್ತಾ ಇದ್ದಾವೆ. ಆಹಾರದಲ್ಲಿಯೂ ಕೂಡ ಕಲಬೆರಕೆ ಇದೆ ರುಚಿಗಾಗಿ. ಅದೆಷ್ಟೋ ರಾಸಾಯನಿಕಗಳು ನಾವು ಸೇರಿಸ್ತಾ ಇದ್ದೀವಿ. ರಾಸಾಯನಿಕಗಳು ಕೂಡ ವಿಜ್ಞಾನದ ಕೊಡುಗೆ. ಈ ರೀತಿಯಾಗಿ ಆಹಾರ ನಾಲಿಗೆಯ ರುಚಿಯನ್ನು ಹೆಚ್ಚಿಸಲು ಆಹಾರವನ್ನು ವಿವಿಧ ರೀತಿಯ ಆಹಾರಗಳನ್ನು ತಯಾರಿಸುವಲ್ಲಿ ನಾವು ವಿಜ್ಞಾನದ ಕೊಡುಗೆಯಾದಂಥ ರಾಸಾಯನಿಕಗಳ ಬಳಕೆಯನ್ನು ಮಾಡ್ತಾ ಇದ್ದೀವಿ, ಮಾಡಿ ಸೇವಿಸ್ತಾ ಇದ್ದೀವಿ. ಸೇವಿಸೋದ್ರ ಜೊತೆಗೆ ದೈಹಿಕ ಚಟುವಟಿಕೆಗಳಿಂದ ದೂರ ಆಗ್ತಾ ಇದ್ದೀವಿ. ಯಾಕಂದ್ರೆ ಅನೇಕ ಸೌಲಭ್ಯಗಳು ನಮಗೆ ಸಿಗ್ತಾ ಇದ್ದಾವೆ. ಅನೇಕ ಯಂತ್ರಗಳನ್ನು ನಾವು ಬಳಸ್ಕೊಂಡು ನಮ್ಮ ದೈಹಿಕ ಚಟುವಟಿಕೆಗಳನ್ನು ಶೂನ್ಯಕ್ಕೆ ತಂದಿಡ್ತಾ ಇದ್ದೀವಿ. ಈ ರೀತಿ ಆಗೋದ್ರಿಂದ ಅನಾರೋಗ್ಯ ಉಂಟಾಗ್ತಾ ಇದೆ. ಇನ್ನು ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಆಂತರ್ಯದೊಂದಿಗೆ ನಾವು ಇರುವಂತಹ ಸಮಯವನ್ನು ನಾವು ಇವತ್ತು ಕಳ್ಕೊಂಡ್ಬಿಟ್ಟಿವಿ. ಸಮಯದ ಕೊರತೆಯನ್ನು ಅನುಭವಿಸ್ತಾ ಇದ್ದೀವಿ. ಯಾಕಂದ್ರೆ ಅಷ್ಟು ಸೌಲಭ್ಯಗಳು ನಮ್ಮ ಸುತ್ತಲೂ ಇವೆ. ನಮ್ಮ ದೃಷ್ಟಿ ಅಷ್ಟು ಹೊರಗಡೆನೇ ಇದೆ ಹೊರತು ಒಳಗಡೆ ಹೋಗ್ತಾ ಇಲ್ಲ. ಪರದೆಗಳಿಗೆ ಎಷ್ಟು ನಮ್ಮ ಕಣ್ಣುಗಳು ಮೀಸಲಾಗಿಟ್ಟಿವಿ ಅಂದರೆ, ನಮ್ಮ ನಿದ್ರೆಗಿಂತಲೂ ಹೆಚ್ಚಿನ ಸಮಯ ಪರದೆಗೆ ನಾವು ನಮ್ಮ ಕಣ್ಣುಗಳನ್ನು ಮೀಸಲಾಗಿಟ್ಟಿವಿ. ನಾವು ಎಷ್ಟು ನಿದ್ದೆ ಮಾಡ್ತೀವಲ್ಲ ಅದಕ್ಕಿಂತಲೂ ಹೆಚ್ಚಿನ ಸಮಯವನ್ನು ನಾವು ಮೊಬೈಲ್ ನೋಡಲಿಕ್ಕೆ, TV ನೋಡಲಿಕ್ಕೆ, ಕಂಪ್ಯೂಟರ್ ನೋಡಲಿಕ್ಕೆ, ಅವುಗಳ ಪರದೆಗಳನ್ನು ನೋಡಲಿಕ್ಕೆ ಮೀಸಲಾಗಿಟ್ಬಿಟ್ಟಿವಿ. ಇದರಿಂದ ನಮ್ಮ ದೃಷ್ಟಿ ಹೊರಗಡೆನೆ ಸಾಗ್ತಾ ಇದೆ ಹೊರತು ಒಳಗಡೆ ದೃಷ್ಟಿ ಹೋಗ್ಲಿಕ್ಕೆ ನಮಗೆ ಸಮಯನೇ ಇಲ್ಲ. ನಮ್ಮೊಂದಿಗೆ ನಾವು ಬದುಕುವ ಅವಕಾಶವನ್ನು ನಾವು ಕಳೆದುಕೊಳ್ತಾ ಇದ್ದೀವಿ. ಆ ಆಂತರ್ಯದ ಅದ್ಭುತ ಆನಂದವನ್ನು ಅನುಭವಿಸುವ ಅವಕಾಶದಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ಯಾಕಂದ್ರೆ ಒಳಗಡೆ ತುಂಬಾ ಆಕರ್ಷಣೆ ಇದೆ. ಆ ಆಕರ್ಷಣೆಯ ಜಗತ್ತಿನಲ್ಲಿ ನಾವು ಮುಳುಗಿ ಹೋಗ್ಬಿಟ್ಟಿವಿ. ಒಳಗೆ ಹೋಗಕ್ಕೆ ನಮ್ಗೆ ಸಮಯನೇ ಇಲ್ಲ ಆದಂಗೆ ಆಗ್ಯದ. ಹೀಗಾಗಿ ನಮ್ಮೊಂದಿಗೆ ನಾವು ಕಳೆಯುವ ಸಮಯ ಅದು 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 ಅದ್ಭುತವಾದ ಸಮಯ, ಅಮೂಲ್ಯವಾದ ಸಮಯ. ಅದರಷ್ಟು ಆನಂದ ಎಲ್ಲಿ ಇಲ್ಲ, ಯಾವುದರಲ್ಲಿಯೂ ಇಲ್ಲ ಹೊರಗಡೆ ಜಗತ್ತಿನಲ್ಲಿ. ಆದರೆ ನಾವು ನಮ್ಮನ್ನ ನಮ್ಮೊಳಗೆ ಕರೆದುಕೊಂಡು ಹೋಗುವ ಕೆಲಸ ನಮ್ಮಿಂದ ಆಗ್ತಾ ಇಲ್ಲ ಇವತ್ತು. ಮೊದಲೆಲ್ಲ ಸೌಲಭ್ಯಗಳು ಕಡಿಮೆ ಇದ್ವು, ದೈಹಿಕ ಚಟುವಟಿಕೆ ಹೆಚ್ಚಿಗಿತ್ತು. ಜೊತೆಗೆ ಒಂದಿಷ್ಟು ತಮ್ಮೊಳಗೆ ತಾವು ಕೂಡ ತಮ್ಮ ಮನಸ್ಸಿನೊಂದಿಗೆ ಮಾತನಾಡುವ ಅವಕಾಶ ಕೂಡ ಅವರಿಗಿತ್ತು.
ಅಂತ ಅವಕಾಶ ಇವತ್ತು ನಾವು ಮಾಡ್ಕೊಳ್ಳೇಬೇಕು. ಎಷ್ಟೇ ಆಧುನಿಕ ಬದುಕಿನಲ್ಲಿ ಬದುಕ್ತಾ ಇದ್ರೂ ಕೂಡ ಅಂಥ ಅವಕಾಶವನ್ನು ನಾವು ಮಾಡಿಕೊಳ್ಳೇಬೇಕು. ಇಲ್ಲಾಂದ್ರೆ ನಾವು ಎಲ್ಲ ಗೊತ್ತಾಗ್ತದೆ ನಮಗೆ, ನಾವೇ ನಮಗೆ ಗೊತ್ತಾಗಲ್ಲ. ನಮ್ಮನ್ನು ನಾವು ಅರಿಯದೆ ಎಲ್ಲವನ್ನು ತಿಳಿದುಕೊಂಡ್ರೂ ಅದು ವ್ಯರ್ಥ. ನಾವೇ ನಮ್ಗೆ ಗೊತ್ತಿಲ್ಲ ಅಂದ್ರೆ ಉಳಿದಿದ್ದೆಲ್ಲ ಗೊತ್ತಿದ್ರೆ ಎದಕ್ಕೆ ಬಂತು? ಅದು ಉಪಯೋಗ ಇಲ್ಲ. ಅದು ಹೊರಗಿಂದ ಹೊರಗೆ ಅಷ್ಟೇ ಇರ್ತದೆ. ಅದು ಸುಖವನ್ನು ತಂದು ಕೊಡ್ತದೆ ಅಷ್ಟೇ, ಆನಂದವನ್ನು ತಂದು ಕೊಡೋಕೆ ಸಾಧ್ಯನೇ ಇಲ್ಲ. ಆನಂದ ಅನುಭವಿಸ್ಬೇಕಂದ್ರೆ ನಾವು ನಮ್ಮ ಅಂತರಾಳದ ಕಡೆಗೆ ಪ್ರಯಾಣವನ್ನು ಆರಂಭಿಸಬೇಕು. ಅಂತರಾಳದ ಕಡೆಗೆ ಪಯಣವನ್ನು ಆರಂಭಿಸಲಿಕ್ಕೆ, ನಮ್ಮೊಳಗೆ ನಾವು ಇಳೀಲಿಕ್ಕೆ, ನಮ್ಮೊಂದಿಗೆ ನಾವು ಸಮಯವನ್ನು ಕಳೀಬೇಕಾಗ್ತದೆ. ಆಧುನಿಕ ಜಗತ್ತಿನಲ್ಲಿ ಅದನ್ನು ಕಣ್ಮರೆ ಆಗ್ತಾ ಇದೆ. ಅದನ್ನು ಕಣ್ಮರೆ ಆಗ್ಲಿಕ್ಕೆ ಬಿಡಬಾರ್ದು. ಒಂದಿಷ್ಟು ಸಮಯ ಒಂದು ನಮ್ಮಷ್ಟಕ್ಕೆ ನಾವು ಕೊಡಬೇಕು. ನಮ್ಮಷ್ಟಕ್ಕೆ ನಾವು ಅಂದ್ರೆ ನಮ್ಮ ಮನಸ್ಸಿನೊಂದಿಗೆ ನಾವು ಇರಬೇಕು. ಯಾವ ಸೌಲಭ್ಯಗಳು ಬೇಕಾಗಿಲ್ಲ, ಯಾವ ಪರದೆಗಳು ಬೇಕಾಗಿಲ್ಲ, ನಮ್ಮೊಳಗೆ ನಾವು ಇಳಿಬೇಕು. ಧನ್ಯವಾದಗಳು.